ಈ ಥರ ಅಡಿಕೆ ಸಸಿಗಳನ್ನೆಲ್ಲ ನೆಡೋದು. ಮತ್ತು ಎಷ್ಟೆಷ್ಟು ದೊಡ್ಡ ಅಡಿಕೆ ಸಸಿಗಳನ್ನೆಲ್ಲ ನೆಡ್ತಾರೆ ನಮ್ಮ ಕಡೆಗೆ. ಸಣ್ಣ ಸಣ್ಣದು ನೆಡೋದಿಲ್ಲ, ಈ ಥರ ದೊಡ್ಡ ದೊಡ್ಡ ಹೊಂಡ ತೆಗೆದು ಹಿಂಗೆ ನೆಡೋದು. ಮನೆ ಕಟ್ಟೋದಕ್ಕಿಂತನೂ ಮೊದಲು ನೆಟ್ಟಿದ್ದು ಲಿಂಬು ಗಿಡ. 15 ವರ್ಷದ ಮೇಲಾಯಿತು, ಪೂರ್ತಿ ನಾಶ ಆಯಿತು. ಬೇಜಾರಾಗ್ತಿದೆ ಲಿಂಬು ಗಿಡ ಹೋಗಿರೋದಕ್ಕೆ. ಸೊ ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Chaitra. Welcome to my channel. Friends, ತಿಂಡಿ ಎಲ್ಲನೂ ಆಯಿತು. ಆಮೇಲೆ ದಾದನ ಕಡೆಯವರು ತೋಟಕ್ಕೆ ಹೋಗಿದ್ದಾರೆ, ಅಡಿಕೆ ಸಸಿ ನೆಡೋ ಕೆಲಸ ಮಾಡ್ತಿದ್ದಾರೆ. ಆದರೆ ಮಧ್ಯ ಮಧ್ಯ ಎಡೆ ಸಸಿಗಳನ್ನ ನೆಡ್ತೀವಿ ನೋಡಿ. ಅಂದರೆ ಈಗ ಚೌತಿ ಹಬ್ಬ ಆಗಿ ನಂತರ ಮಳೆ ಸ್ವಲ್ಪ ಕಡಿಮೆ ಆಗ್ತದೆ ನೋಡಿ, ಆವಾಗ ನೆಡುವಂಥದ್ದು ನಾವು ಮಧ್ಯ ಅಡಿಕೆ ಸಸಿಗಳನ್ನೆಲ್ಲ ಈಗ ಆ ಕೆಲಸ ಮಾಡ್ತಾಯಿದ್ದಾರೆ. ದಾದನ ಕೊಟ್ಟರು ನಿನ್ನೆಯಿಂದ ಶುರು ಮಾಡಿದ್ದಾರೆ. ಇನ್ನು ನಮ್ಮದು ತಿಂಡಿ ಎಲ್ಲನೂ ಆಗಿ ನಮ್ಮದು ಬೇರೆ ಬೇರೆ ಕೆಲಸಗಳನ್ನೆಲ್ಲ ಶುರು ಮಾಡ್ತಾಯಿದ್ದೀವಿ. ಹಾಗೆ ನಾನು ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. Let's go. ಇವತ್ತಂತೂ ಎಂಥ ಮಳೆ ಕಿರಿಕಿರಿ, ಆ ಕಡೆ ಕೆಲಸ ಮಾಡೋದಕ್ಕೂ ಕೊಡೋದಿಲ್ಲ. ಸಣ್ಣ ಸಣ್ಣ ಮಳೆ ನೋಡಿ, ಈ ಥರದ್ದು ಭಾರಿ ತೊಂದರೆ ಕೊಡ್ತದೆ. ಆ ಕಡೆ ದೊಡ್ಡಕ್ಕೆ ಬಂದು ಹೋಗ್ಬಿಟ್ರೆ ಟೆನ್ಷನ್ ಇರೋದಿಲ್ಲ. ಹಿಂಗೆ ಸಣ್ಣಕ್ಕೆ ಮಳೆ ಕಿರಿಕಿರಿ ಮಾಡ್ತಿದ್ರೆ ಥರ ಇರಿಟೇಷನ್ ಥರ ಅನ್ಸತ್ತೆ, ಬಟ್ಟೆ ಒಣಸೋದಕ್ಕಾಗಲಿ ಎಲ್ಲದಕ್ಕೂ ಅಷ್ಟೇ. ಆದರೆ ಸಣ್ಣ ಮಳೆ ಇರ್ತದಲ್ಲ, ಗಿಡಗಳಿಗೆಲ್ಲ ತುಂಬ ಒಳ್ಳೆಯದು. ನಾವೀಗ ಅಡಿಕೆ ಸಸಿಗಳನ್ನ ನೆಡ್ತಾ ಇದ್ದೀವಿ ನೋಡಿ, ಅದಕ್ಕೆಲ್ಲನೂ ಒಳ್ಳೆ ಹದ ಈ ಥರ ಮಳೆ ಬರ್ತಾ ಇದೆ ಸಣ್ಣಕ್ಕೆ. ಆಮೇಲೆ ನಮ್ಮಲ್ಲೊಂದು ಈ ಥರದೊಂದು ಫ್ಲವರ್ ಆಗಿದೆ ನೋಡಿ, ಎಷ್ಟು ಚೆಂದಾಗಿದೆ ಗೊತ್ತಾ. ಇದನ್ನು ನಾನು ಗೂಗಲ್ ಮಾಡಿದಾಗ ಏನೋ ಇಂಗ್ಲೀಷ್ ನೇಮ್ ಬಂತು ಆಯಿತಾ. ಆಮೇಲೆ ಇದು ನಮ್ಮ ಅಂದರೆ ಹಳ್ಳಿ ಭಾಷೆಯಲ್ಲಿ ಈ ಗಿಡಕ್ಕೆ ಏನು ಹೇಳ್ತಾರೆ ಅಂತ ಗೊತ್ತಿಲ್ಲ. ನಾನು ಇದನ್ನು ಆದಷ್ಟು ಬೋನ್ಸಾಯಿಗೆ ಕನ್ವರ್ಟ್ ಮಾಡುವ ಹೇಳಿ ಈ ಥರ ಎಲ್ಲ ಮಾಡ್ತಾಯಿದ್ದೀನಿ. ಒಂದಿಷ್ಟಕ್ಕೆ ಕಟಿಂಗ್ ಮಾಡಿಬಿಟ್ಟು ಆಮೇಲೆ ಕೆಳಗಡೆ ಎಲ್ಲ ಚಿಗುರು ಬರ್ಬೋದು ಅಂತೆಲ್ಲ ಅಂದ್ಕೊಂಡಿದ್ದೀನಿ. ನೋಡಬೇಕಿದು ಹೆಂಗೆ ಬರ್ತದೆ. ಆದರೆ ಹೂವು ಮಾತ್ರ ತುಂಬ ಚೆನ್ನಾಗಿ ಬಂದಿದೆ ನೋಡಿ, ಗಿಡ ಫುಲ್ ಹೂವು ಅರಳಿದೆ. ಇದು ವಾರ 10 ದಿನವರೆಗೂ ಈ ಹೂವು ಅರಳ್ಕೊಂಡೇ ಇರುತ್ತೆ, ಸ್ವಲ್ಪನೂ ಹಾಳಾಗೋದಿಲ್ಲ ನೋಡಿ, ತುಂಬ ಚಂದ. ಮತ್ತು ಇದು ರೆಡ್ ಕಲರಲ್ಲಿ ಇರೋದ್ರಿಂದ ತುಂಬ ಅಟ್ರಾಕ್ಟ್ ಕಾಣಿಸುತ್ತೆ. ಇವತ್ತು ನಮ್ಮ ಮನೆಯಲ್ಲಿ ಬೆಳಗಿನ ತಿಂಡಿ ತೆಂಗಿನಕಾಯಿ ಇಡ್ಲಿ ನೋಡಿ. ಇದು ಇದಕ್ಕೆ ಚಟ್ನಿ ಇದ್ರೂ ಚೆನ್ನಾಗ್ತದೆ. ಸ್ವಲ್ಪ ಸಿಹಿ ಹಾಕಿ ಮಾಡಿದರೆ ಹಾಗೆ ಇಡ್ಲಿನೂ ಕೂಡ ತಿನ್ಬೋದು. ಮತ್ತು ಕಣ್ಣು ಚಾಯ್. ಹೀಗೆ ಉಂಟು ಇವತ್ತಿನ ತಿಂಡಿ.
ಸೊ ಯಾರ ಮನೆದು ಅಂತ ಗೊತ್ತಿಲ್ಲ, ಒಂದು ದನ ಮತ್ತು ಕರು ಉಂಟು ಇಲ್ಲಿ ನಮ್ಮ ಮನೆ ಹತ್ರ ಬಂದಿದೆ. ಅಂದರೆ ನಮ್ಮ ಊರ ಕಡೆ ಎಲ್ಲ ಬಿಟ್ಟಾಕ್ತಾರೆ ನೋಡಿ, ತುಂಬ ಚೆಂದ ಉಂಟು ಈ ದನ ಮಾತ್ರ, ನನಗೆ ಇಷ್ಟ ಆಯಿತು ನೋಡಿ. ಮುಟ್ಲಿಕ್ಕೆಲ್ಲ ಕೊಡ್ತದೆ ಮರೆ, ಇಲ್ಲಿ ಚೆಂದ ಉಂಟು ಇದ್ರ ಬಣ್ಣ ನೋಡಿ. ಇಲ್ಲಿ ನಮ್ಮನೆ ಗುಂಡಾಡಿ ಗುಂಡ ಗುಂಡಾಡಿ ಗುಂಡ ಓಡಾಡ್ತಾವನೆ. ಇದು ಅವಳ ಕರು ಇರಬೇಕು, ಚಂದ ಇದೆ ಅದು. ಅಂಬೆ, ಏ ಅಂಬೆ, ಅಂಬೆ ಬಾ, ಅಂಬೆ ಬಾ. ನೋಡಿ ಪಾಪ. ಸೊ ನೋಡಿದ್ರಲ್ಲ, ನಮ್ಮನೇಲಿ ಈ ಥರ ಅಡಿಕೆ ಸಸಿಗಳನ್ನೆಲ್ಲ ನೆಡೋದು. ಮತ್ತು ಎಷ್ಟೆಷ್ಟು ದೊಡ್ಡ ಅಡಿಕೆ ಸಸಿಗಳನ್ನೆಲ್ಲ ನೆಡ್ತಾರೆ ನಮ್ಮ ಕಡೆಗೆ. ಸಣ್ಣ ಸಣ್ಣದು ನೆಡೋದಿಲ್ಲ, ಈ ಥರ ದೊಡ್ಡ ದೊಡ್ಡ ಹೊಂಡ ತೆಗೆದು ಹೀಗೆ ನೆಡೋದು ಅಡಿಕೆ ಸಸಿಗಳನ್ನೆಲ್ಲ. ಮೇಲೆ ಇಲ್ಲಿ ಒಂದು ನೆಟ್ಟಿದ್ದಾರೆ ನೋಡಿ. ಅಂದರೆ ಏನಲ್ಲಿ ಮರಗಳೆಲ್ಲ ಗಾಳಿ ಮಳೆಗೆಲ್ಲ ಬಿದ್ದು ಸತ್ತೋಗ್ತದೆ ನೋಡಿ, ಆ ಥರ ಜಾಗದಲ್ಲೆಲ್ಲ ನೆಡ್ತಾರೆ. ತುಂಬ ಸಣ್ಣ ಸಣ್ಣ ಸಸಿಗಳನ್ನೆಲ್ಲ ನೆಡೋದಿಲ್ಲ, ಹೀಗೆ ದೊಡ್ಡ ದೊಡ್ಡ ಗಿಡಗಳನ್ನ ನೆಡ್ತಾರೆ ನೋಡಿ. ಇದೊಂದು 3 ವರ್ಷದ ಗಿಡ ಇದ್ದಿರ್ಬೋದು, ಇನ್ನು ಒಂದು 2 ವರ್ಷಕ್ಕೆ ಫಲ ಬರಬಹುದು. ನೋಡಿ ಹೇಗುಂಟು. ಈಗ ನಮ್ಮದು ತೋಟಕ್ಕೆ ಬಂದು ಅಡಿಕೆ ಆರಿಸೋ ಕೆಲಸ ಎಲ್ಲನೂ ಆಯಿತು. ಅಲ್ಲೆಲ್ಲಿ ಕೆಂಪು ಮಣ್ಣು ಕಾಣಿಸುತ್ತೆ ನೋಡಿ, ಹೊಸ ಮಣ್ಣು, ಅಲ್ಲೆಲ್ಲನೂ ಇವತ್ತು ನೆಟ್ಟಿದ್ದು ಗಿಡ.
ಸೊ ಇವತ್ತು ನಾನು ನಮ್ಮ ಮನೇಲಿ ನೂಡಲ್ಸ್ ಮಾಡ್ತಾಯಿದ್ದೀನಿ. ಜೋರು ಮಳೆ ನೋಡಿ, ವಾತಾವರಣಕ್ಕೂ ಕೂಡ ಸೂಟಾಗಿ ಇರೋ ಹಾಗೆ ಏನಾದರೂ ಒಂದು ತಿಂಡಿಯನ್ನು ಮಾಡ್ಕೊಂಡು ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ಅದಕ್ಕೇನೆ ನೂಡಲ್ಸ್ ಮಾಡುವ ಅಂತೇಳಿ ಟ್ರೈ ಮಾಡಿದ್ದೀನಿ. ಮತ್ತು ನಾವು ನಮ್ಮೂರಲ್ಲಿ ಫಾಸ್ಟ್ ಫುಡ್ಗಳೆಲ್ಲ ಸಿಗೋದಿಲ್ಲ, ತಿನ್ನಬೇಕು ಅಂತಂದರೆ ನಾವು ಹೊನ್ನಾವರನೇ ಹೋಗಬೇಕು. ಮತ್ತು ಹೋಟೆಲ್ಗಳಲ್ಲಿ ತಿನ್ನೋದು ಕೂಡ ತುಂಬ ಕಡಿಮೆ. ಹಾಗಾಗಿ ಅದಕ್ಕೆ ನಿಮಗೆ ಅಂದರೆ ಫಾಸ್ಟ್ ಫುಡ್ಗಳಿಗೆಲ್ಲ ಏನೇನು ಐಟಮ್ಸ್ಗಳೆಲ್ಲ ಬೇಕಾಗ್ತದೆ ನೋಡಿ, ಅದೆಲ್ಲನೂ ಕೂಡ ಮನೆಯಲ್ಲೇ ನಾನು ತಂದಿಟ್ಕೊತೀನಿ. ವಾತಾವರಣಕ್ಕೆ ಸೂಟ್ ಆಗೋ ಹಾಗೆ ನಮ್ಗೆ ಏನೇನು ತಿನ್ನಬೇಕಂತ ಅನ್ನಿಸ್ತಾ ಇರ್ತದೆ ನೋಡಿ, ಆವಾಗಲೆಲ್ಲನೂ ಕೂಡ ಮನೆಯಲ್ಲೇ ರೆಡಿ ಮಾಡಿಕೊಂಡು ಹೀಗೆ ತಿನ್ನೋದು ಸಖತ್ತಾಗಿದೆ. ಹಾಗೆ ತುಂಬ ಇಷ್ಟ ಆಯಿತು ನಮ್ಮೆಲ್ರಿಗೂ ಕೂಡ. ಸಿಕ್ಕಾಪಟ್ಟೆ ರುಚಿ ಕೂಡ ಆಗಿತ್ತು. ಹೋಟೆಲ್ಗಿಂತನೂ ಒಂದು ಪಟ್ಟು ಜಾಸ್ತಿನೇ ಆಗಿತ್ತು ಅಂತ ಹೇಳ್ಬೋದು ರುಚಿ. ಹಾಗೆ ಹೇಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ ಆಯಿತಾ. ನೋಡಿದರೆ ಗೊತ್ತಾಗ್ಬೋದಲ್ವ ನಿಮಗೆ ಟೇಸ್ಟ್ ಆಗಿರ್ಬೋದಾ ಇಲ್ವಾ ಅಂತ ಹೇಳಿ. ಮತ್ತು ಸ್ಮೆಲ್ಲೆಲ್ಲನೂ ಬರೋದಿಲ್ಲ ನಿಮಗೆ, ನೋಡಿದರೆ ಗೊತ್ತಾಗಿರ್ಬೋದು ಹೇಗೆ ಬಂದಿರುತ್ತೆ ಹೇಳಿ. ಇದಕ್ಕೆ ಎಲ್ಲ ಐಟಮ್ಸ್ ಕೂಡ ಇತ್ತು ಇವತ್ತು. ಕ್ಯಾರೆಟ್ ಆಗಿರ್ಬೋದು, ಆಮೇಲೆ ಕೊತ್ತಂಬರಿ ಸೊಪ್ಪು, ಹೀಗೆ ಪ್ರತಿಯೊಂದು ಐಟಮ್ ಕೂಡ ಹಾಕಿ ಮಾಡಿದ್ದೆ, ಸಖತ್ತಾಗಿತ್ತು.
ಹಾಯ್ ಫ್ರೆಂಡ್ಸ್, ಇದಿಷ್ಟಾದಮೇಲೆ ಒಂದು 3-4 ದಿನದ ನಂತರ ನಾನು ವ್ಲೋಗೇ ಮಾಡಿಲ್ಲಾಗಿದೆ. ತುಂಬ ಅಂದರೆ ತುಂಬ ಮಳೆ ನೋಡಿ. ಈ ಚಿಟ್ಟೆ ನೋಡಿ, ನಾನು ವಿಡಿಯೋ ಮಾಡ್ತಿರುವಾಗಲೇ ಬಂದುಬಿಡ್ತು, ಕೋ ಇನ್ಸಿಡೆನ್ಸ್ ಆ ಕಡೆ ಹಾರೋಯ್ತು. ಹಾಗೆ ತುಂಬ ಅಂದರೆ ತುಂಬ ಮಳೆ, ಸಿಕ್ಕಾಪಟ್ಟೆ. ಹೊಳೆದೆಲ್ಲ ಫುಲ್ ನೀರು ಬಂದುಬಿಟ್ಟಿದೆ ಮೊದಲಿನ ಥರನೇ. ಆವಾಗ ಒಂದು ಕಂಟಿನ್ಯೂಸ್ ಆಗಿ ಹಿಂಗೆ ಮಳೆ ಬರ್ತಾಯಿತ್ತು ನೋಡು, ಇವಾಗಲೂ ಕೂಡ ಅದೇ ರೀತಿ ಮಳೆ. ನಿನ್ನೆ ರಾತ್ರಿ ನಮ್ಮ ಮನೇಲಿ ಲಿಂಬು ಗಿಡ ಮತ್ತೆ ಕಿತ್ಕೊಂಡು ಬಿತ್ತು. ಇದರ ಸೌಂಡಿಗೆ ನಾನಂತೂ ಶಿರೂರೊಂದು ಗುಡ್ಡ ಕುಸಿತಾ ಇತ್ತು ನೋಡಿ, ಅದೇ ರೀತಿಯೇ ಅನಿಸ್ಬಿಡ್ತು. ಆಮೇಲೆ ಅಪ್ಪ ನಾವೆಲ್ಲ ಬದುಕಿದ್ದೀವಿ ಅಂತ ಅನಿಸ್ಬಿಡ್ತು, ಅಷ್ಟು ದೊಡ್ಡ ಸೌಂಡಾಗಿ ಕಿತ್ಕೊಬಿತ್ತು ಇದು. ನೋಡಿ ಇವನು ಉಂಡಾಡಿ ಗುಂಡ.
ಉಂಡಾಡಿ ಗುಂಡ ಏನ ಗುಂಡಣ್ಣ ಆಯ್ತು, ಸಲಾಮ್ ಆಯಿತಾ. ನೋಡಿ ಇವನು ಮಣ್ಣಲ್ಲೆಲ್ಲ ಬಿದ್ಕೊಂಡಿರ್ತ, ಒದ್ದೆ ಹಂಗೆಲ್ಲ ಇಲ್ಲವೇ ಇಲ್ಲ ಇವನಿಗೆಲ್ಲರೂ ಬಿದ್ಕೊಂಡಿರೋದು. ಈಗ ರಾಕಿ ಬಂದರೆ ಒಂದು ಫೈಟೇ ಆಗ್ತದೆ ಮತ್ತೆ. ಅಲ್ಲನ್ನ ಉಂಡಾಡಿ ಗುಂಡ ಇವನು ಇವಾಗ ಒಂದು ರೂಪಕ್ಕೆ ಬರ್ತಾ ಇದ್ದಾನೆ ನಮ್ಮಲ್ಲಿ ಊಟ ತಿಂಡಿ ಎಲ್ಲ ಮಾಡಿಕೊಂಡು. ನೋಡಿ ನಮ್ಮನೆ ಲಿಂಬು ಗಿಡ ಅವಸ್ಥೆ ಆಯಿತು. ಇನ್ನು ನಾವು ನಮ್ಮ ಮನೆಯಲ್ಲಿ ಲಿಂಬುವನ್ನು ಕೊಯ್ಯೋ ಹಾಗಿಲ್ಲ ಗಿಡದಿಂದ. ಇದು ಬುಡನೇ ಫುಲ್ ಹೋಗಿಬಿಟ್ಟಿದೆ ನೋಡಿ ಕಿತ್ಕೊಂಡು. ನಾವು ಅಲ್ಲಿ ಹಗ್ಗ ಕಟ್ಟಿ ಆಮೇಲೆ ಕೋಲನ್ನೆಲ್ಲ ನಿಲ್ಲಿಸಿದ್ವಿ. ಹೌದು ಬುಲ್ಲ, ಲಿಂಬು ಗಿಡ ಕಿತ್ಕೊಬಿದ್ದದೆ. ಹೌದು ಮಾರಯ್ಯ, ಹಿಂಗೆ ಗೊತ್ತೇ ಇಲ್ಲ ಗೀತಾ, ಈಗ ಗೊತ್ತಾಯ್ತಾ ಲಿಂಬು ಗಿಡ ಕಿತ್ಕೊಬಿದ್ದದೆ ಹೇಳಿ. ನೋಡಿ ಇನ್ನೊಂದು ಸ್ವಲ್ಪ ಲಿಂಬು ಇದ್ದದಷ್ಟೇ, ಅದಷ್ಟನ್ನು ನಾವು ಶರಬತ್ತು ಮಾಡ್ಕೊಂಡು ಕುಡಿದ್ರೆ ಇನ್ನೂ ನಮ್ಮನೆ ಲಿಂಬು ಗಿಡದಿಂದ ಲಿಂಬನ್ನು ಕೊಯ್ಯೋ ಹಾಗೆ ಇಲ್ಲ. ಯಾರು ಅತಿಥಿಗಳೆಲ್ಲ ಅರ್ಜೆಂಟಲ್ಲಿ ಬಂದರೆ ಒಳ್ಳೆ ಆಗ್ತಿತ್ತು ನಮಗೆ. ಮತ್ತು ಯಾರು ಔಷಧಿಗೆಲ್ಲ ಬರ್ತಾ ಇರ್ತಿದ್ರು ಲಿಂಬು ಕೊಡಿ ಅಂತೇಳಿ. ಇದರಿಂದ ಕೊಯ್ಯೋದು ಕೊಡೋದಷ್ಟೇ ಆಗಿತ್ತು. ಇನ್ನು ಹೊಸ ಗಿಡ ತಯಾರು ಮಾಡಬೇಕು. ಈ ಲಿಂಬು ಗಿಡ ಎಷ್ಟು ವರ್ಷದಿಂದ ಇದೆ ಗೊತ್ತಾ ನಮ್ಮ ಮನೆಯಲ್ಲಿ? ನಾವು ಮನೆ ಕಟ್ಟೋದಕ್ಕಿಂತನೂ ಮೊದಲು ನೆಟ್ಟಿದ್ದು ಲಿಂಬು ಗಿಡ, 15 ವರ್ಷದ ಮೇಲಾಯಿತು. ಈಗ ಹಿಂಗಾಯಿತು ನೋಡಿ. ಆವಾಗ ಸತ್ತೋಗಿದ ಮೇಲೆ ನಾವು ಒಂದು ರೂಪ ಆಗಿದೆ ಅಂತ ಅಂದ್ಕೊಂಡಿದ್ವಿ, ನೋಡಿದ್ರೆ ಈಗ ಪೂರ್ತಿ ನಾಶ ಆಯಿತು. ಬೇಜಾರಾಗ್ತಿದೆ ಲಿಂಬು ಗಿಡ ಹೋಗಿರೋದಕ್ಕೆ.
ಸೊ ಈಗ ನಾವು ಲಿಂಬು ಗಿಡದ ತೆರವು ಕಾರ್ಯಾಚರಣೆಯಲ್ಲಿದ್ದೇವೆ.
ಲಿಂಬು ಇದ್ರ ತೆಗೆದಿಟ್ಕಣಿ, ಇಲ್ಲಿ ಕೊಯ್ಯೋಕ್ಕಾಗೋದಿಲ್ಲ ಕೈ ಹಾಕಿ. ಲಿಂಬು ಗಿಡ ನೋಡಿ, ಇಲ್ಲಿ ಲಿಂಬು ಗಿಡ ಎಲ್ಲ ನಾವು ಕ್ಲೀನ್ ಮಾಡಾಯಿತು. ಮತ್ತು ಇಷ್ಟು ಲಿಂಬು ಸಿಕ್ತು ನೋಡಿ, ಎಲ್ಲ ಎಳೆದೆಲ್ಲ ಇತ್ತು. ಮತ್ತು ಹೂ ತುಂಬ ಬಿಟ್ಟಿತ್ತು. ಈಗ ಹೂ ಬಿಡುವಂಥ ಟೈಮ್ ಆಗಿತ್ತು ಊರ ಕಡೆ ಎಲ್ಲ ಲಿಂಬು ಗಿಡಕ್ಕೆ. ಇಲ್ಲಿ ಎಳೆ ಮಿಡಿ ಮತ್ತು ಒಂದಿಷ್ಟು ಕಾಯಿ ಸಿಕ್ತು ನೋಡಿ. ನಮ್ಮ ಮನೆಗೆ ಇಡೋದು ಇದಿಷ್ಟು ಬಳಸೋದು ಲಿಂಬು ಲಾಸ್ಟು. ಹಾಗೆ ನಿಮ್ಮೆಲ್ಲರಿಗೂ ಕೂಡ ಇವತ್ತಿನ ವ್ಲಾಗ್ ಇಷ್ಟವಾಗಿರುತ್ತೆ ಅಂದ್ಕೊತೀನಿ. ಇಷ್ಟವಾಗಿದ್ದರೆ ಎಲ್ಲರೂ ಕೂಡ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಎಲ್ಲರೂ ವೀಡಿಯೋಸ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸಿಗುವ ನಾಳಿನ ವೀಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.